ಸರ್ಕಾರ ಈ ನಾಳೆನೇ ಅಧಿವೇಶನದಲ್ಲಿ ಚರ್ಚೆ ಆಗಬೇಕು. ಎರಡು ನೂರ ಇಪ್ಪತ್ನಾಲ್ಕು ಎಮ್ ಎಲ್ ಎಗಳಿಗೆ ಹೇಳ್ತಾ ಇದ್ದೀವಿ, ಎಲ್ಲರೂ ದುಡ್ಡೊಂದು ನೋಡಬೇಡ್ರಿ, ಮಹಿಳೆಯರ ಭವಿಷ್ಯವನ್ನು ನೋಡ್ರಿ. ಇವತ್ತು ನಿಮಗೆ ಓಟ್ ಹಾಕಿದ್ದಾರೆ, ನಾಳೆ ಏನನ್ನ ಇದೇ ಮಹಿಳೆಯರು ಸಿಡಿದೆದ್ದು ಪೊರಕೆ ತಗೊಂಬರುವಂಥ ಸಂದರ್ಭ ವಿಧಾನಸೌಧಕ್ಕೆ ಬರಬಾರ್ದು ಅಂದರೆ ನಾಳೆ ಕೂಡಲೇ ನಮ್ಮ ಅಕ್ರಮ ಮದ್ಯ ಮಾರಾಟ ಜಿಲ್ಲೆಯಾದ್ಯಂತ ಬಂದ್ ಮಾಡ್ಬೇಕಂತೇಳಿ ಇವತ್ತು ಒತ್ತಾಯವನ್ನು ಮಾಡಿ ಪಾದಯಾತ್ರೆ ಮುಖಾಂತರ ಇವತ್ತು ನಾವು ಇಲ್ಲಿ ಅಬಕಾರಿ ಅಧಿಕಾರಿಗಳ ಕಚೇರಿ ಮುಂದೆ ಇವತ್ತು ಧರಣಿಯನ್ನು ಮಾಡ್ತಾಯಿದ್ದೀವಿ. ಇನ್ನು ಮುಂದೆ ಸರ್ಕಾರ ಈ ಮನವಿಯನ್ನು ಸ್ವೀಕರಿಸಿದ ನಂತರ ಮತ್ತು ಜಿಲ್ಲಾಡಳಿತ ಬರಬೇಕು. ಈ ಮನವಿಯನ್ನು ಸ್ವೀಕಾರ ಮಾಡಬೇಕಾದ್ರೆ ಜಿಲ್ಲೆಯ ಡಿ ಸಿ ಅವರಾಗಿರಲಿ, ಇಲ್ಲ ನಮ್ಮ ಕಂದಾಯ ಇಲಾಖೆ ಆಗಿರ್ತಕ್ಕಂಥ ಡಿ ಸಿ ಅವರಾಗಿ, ಅಬಕಾರಿ ಡಿ ಸಿ ಮತ್ತು ಕಂದಾಯ ಇಲಾಖೆ ಡಿ ಸಿ ಅವರು ಕೂಡ ಬರಬೇಕು. ಹಿಂದೆ ನಮ್ಮ ಕೆ ಡಿ ಪಿ ಮೀಟಿಂಗ್ನಲ್ಲಿ ಅಬಕಾರಿ ಡಿ ಸಿ ಅವರು ಒಂದು ಯಾವುದೋ ದುಡ್ಡು ಪಡೆದು ಆ ಒಂದು ಇದರಲ್ಲಿ ಎ ಸಿ ಬಿ ಅವರಿಗೆ ಟ್ರಾಪ್ ಆಗಿ ಜೈಲಲ್ಲಿದ್ದು ಬಂದವರಿಗೆ ಅವ್ರಿಗೆ ಒಳ್ಳೆ ಕೊಟ್ಟರೆ. ಯಾಕಂದ್ರೆ ಅವ್ರ ಕುಮ್ಮಕ್ಕಿಲ್ದ ಈ ಜಿಲ್ಲೆಯಲ್ಲಿ ಒಂದು ಬಾಟ್ಲಿ ಮಾರೋಕ್ಕಾಗಲ್ಲ. ಅಧಿಕಾರಿಗಳು ಶಾಮೀಲ್ ಇದ್ದಾರೆ ಅಂತೇಳಿ ಒತ್ತಾಯವನ್ನು ಮಾಡ್ತೀನಿ. ತಕ್ಕ ಶಾಸ್ತಿ ಆಗ್ಬೇಕು. ಮಹಿಳೆಯರೇ ಮಹಿಳೆಯರಿಗೆ ಈಗ ಆಗ್ತಕ್ಕಂಥ ತೊಂದರೆಗಳಿಗೆ ನೀವೇ ನೇರ ಹೊಣೆ ಆಗ್ತಾರೆ ಅಂತೇಳಿ ಕರ್ನಾಟಕ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸಿ, ನಾನು ಶರಣಪ್ಪ ದೊಡ್ಡಮನೆ ಅಂತೇಳಿ ರೈತ ಸಂಘದ ಅಧ್ಯಕ್ಷರು.